ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ನಾನು ಪಾಪಗೆ ಯಾವುದು ಫುಡ್ ತೋರಿಸ್ತೀನಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಡೈಲಿ ನೈಟ್ ಹೊತ್ತು ರಾಗಿ ಸರಿ ತಿನ್ನಿಸ್ತೀನಿ ಅಂತ ಹೇಳಿದೆ ಅಲ್ವಾ. ಮಾರ್ನಿಂಗ್ ಟೈಮು ಯಾವ ರೀತಿಯಾಗಿ ಫುಡ್ ಮಾಡ್ತೀನಿ ಇವತ್ತಿಗೆ ಅಂತ ನಾನು ತೋರಿಸ್ತಾ ಹೋಗ್ತೀನಿ. ಮತ್ತು ಸ್ವಲ್ಪ ಚೇಂಜ್ ಸಹಿತ ಮಾಡಿದ್ದೀನಿ, ತುಂಬ ಇಷ್ಟಪಟ್ಟು ತಿಂತಾಳೆ. ಅದು ಯಾವುದು ಅಂತ ಹೋಗಿ ನೋಡ್ಕೊಂಬನ್ನಿ. ಆಲ್ರೆಡಿ ನಾನು ವಿಡಿಯೋ ಹಾಕಿದ್ದೀನಿ, ಅದಕ್ಕೆ ಸ್ವಲ್ಪ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ತಾ ಬರ್ತಾ ಇದ್ದೀನಿ. ಆ ರೀತಿ ಆ್ಯಡ್ ಮಾಡ್ತಾ ಬರ್ತಿರೋದ್ರಿಂದ ಮಕ್ಳಿಗೂ ಒಳ್ಳೊಳ್ಳೆ ಟೇಸ್ಟ್ ಸಿಗೋ ಆದಂಗಾಗುತ್ತೆ ಮತ್ತು ಒಂದೊಳ್ಳೆ ರುಚಿ ಮಾಡಿ ಮಕ್ಕಳು ತುಂಬ ಹೆಲ್ದಿಯಾಗೂ ಸಹಿತ ತಿನ್ಬೋದು. ಓಕೆ, ಬನ್ನಿ ಇವಾಗ ನಮ್ಮ ಡೋರೆಗೆ ಮಾರ್ನಿಂಗ್ ಏನು ಫುಡ್ ಮಾಡ್ತೀನಿ ಅಂತ ತೋರ್ತೀನಿ ಫ್ರೆಂಡ್ಸ್. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಸಹಿತ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿದ್ದರು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಇವಾಗ ತಾನೇ ಎಲ್ಲ ಕೆಲಸ ಮಾಡಿದ್ದಾಯಿತು ಫ್ರೆಂಡ್ಸ್. ಆ ಸ್ವಲ್ಪ ಕೆಲಸ ಮಾಡಿದ್ದೀನಿ, ಇನ್ನೂ ಒಂದು ಸ್ವಲ್ಪ ಕೆಲಸ ಮಾಡಬೇಕು, ಡೋರ ನೋಡ್ಕೊಳ್ಬೇಕು, ವಿಡಿಯೋ ಎಲ್ಲ ಎಡಿಟಿಂಗ್ ಮಾಡಬೇಕು, ಶೂಟಿಂಗ್ ಮಾಡಬೇಕು, ಎಲ್ಲ ತಲೆ ಕೆಟ್ಟು ಹೋಗ್ತಾ ಇದೆ ನಾನಂತೂ. ಏನೋ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕಾಗುತ್ತೆ ಎಲ್ಲದೂ ಸಹಿತ ಅಲ್ವಾ. ಓಕೆ ಬನ್ನಿ, ಜಾಸ್ತಿ ತಡ ಮಾಡೋದಿಲ್ಲ. ಡೋರಾ ಮಲ್ಕೊಂಡಿದ್ದಾಳೆ. ಡೋರಾ ಎದ್ದೇಳೋ ಅಷ್ಟೊತ್ತಿಗೆ ಅದೆಲ್ಲ ಪ್ರಿಪೇರ್ ಮಾಡ್ಕೊಂಡ್ಬಿಟ್ರೆ ಸ್ವಲ್ಪ ವಿಸಲ್ ಕೂಗಿಸ್ಬೇಕಾಗುತ್ತೆ. ಅದು ವಿಸಲ್ ಆರೋ ಅಷ್ಟೊತ್ತಿಗೆ ಅವಳು ಎದ್ದೋಳ್ಬಿಡ್ತಾಳೆ. ಆಲ್ರೆಡಿ ಇನ್ನೇನು ಎದ್ದೋಳೋ ಟೈಮು, ಹಾಗಾಗಿ ನಾನು ವಿಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ, ಹೇಗಿದ್ರು ಸ್ಟಾರ್ಟ್ ಮಾಡಿಬಿಟ್ರೆ ನಾನೇ ವಿಡಿಯೋ ಸರಿ ಹೋಗುತ್ತಲ್ಲ ಅಂತ ನಾನು ಇವಾಗಲೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಡೋರನ್ನು ಸಹಿತ ನಾನು ಆಯಿಲ್ ಸ್ನಾನ ಮಾಡಿ ಚೆನ್ನಾಗಿ ರೆಡಿ ಮಾಡಿಸಿದ್ದೀನಿ. ಆಮೇಲೆ ತೋರ್ತೀನಿ ಡೋರನ್ನ. ತುಂಬ ಶೆಕೆ ಫ್ರೆಂಡ್ಸ್, ಆ ಶೆಕೆ ಅಂದರೆ ಶೆಕೆ ತಡೆಯೋದಕ್ಕಾಗ್ತಾಯಿಲ್ಲ. ಇವಾಗ ಆಲ್ಮೋಸ್ಟ್ ನಮ್ಮ ಡೋರನ್ನ ಹೊರಗಡೆನೆ ಕರ್ಕೊಂಡು ವಾಕಿಂಗ್ ಮಾಡಿಸೋದಾಗಿರ್ಬೋದು, ಸುಮ್ಮನೆ ಕೂರಿಸ್ತೀನಿ. ಆಚೆ ಕಡೆನೇ ಒಂದು ಚಾಪೆ ಹಾಕಿ ಮಲಗಿಸಿ ಆಟ ಆಡಿಸ್ತಾ ಇರ್ತೀನಿ. ಒಳಗಡೆ ಬಿಲ್ಡಿಂಗಲ್ಲೇ ಇಷ್ಟೊಂದು ಶೆಕೆ ತಡೆಯೋದಕ್ಕೆ ಆಗ್ತಾಯಿಲ್ಲ. ನಮ್ಮ ಮನೆ ಹತ್ರ ಆ ಕಡೆ ಈ ಕಡೆ ಬಿಲ್ಡಿಂಗ್ ಇರೋದ್ರಿಂದ ಸ್ವಲ್ಪ ಗಾಳಿ ಬಡಿತ ಕಡಿಮೆ ಆಗ್ತಾಯಿದೆ. ಸೀಟ್ ಮನೇಲಿ ನಾವು ಮುಂಚೆ ಇದ್ವಲ್ಲ, ಯಪ್ಪ ಎಷ್ಟು ಶೆಕೆ ಗೊತ್ತಾ, ತಡೆಯೋದಕ್ಕೆ ಆಗ್ತಾ ಇರಲಿಲ್ಲ. ಇವಾಗೇನೋ ಪರವಾಗಿಲ್ಲ, ಕಂಟ್ರೋಲ್ ಮಾಡ್ಕೋಬೋದು. ಆ ಕಡೆ ಸ್ವಲ್ಪ ಆಚೆ ಕಡೆ ಹೋದರೆ ತುಂಬ ಚೆನ್ನಾಗಿ ಗಾಳಿ ಬಿಡುತ್ತೆ. ಹಾಗಾಗಿ ನಮ್ಮ ಡೋರ್ನ ಹೊರಗಡೆ ಕರ್ಕೊಂಡೋದಾಗ ನಾನು ವಿಡಿಯೋ ಶೂಟ್ ಮಾಡ್ತೀನಿ. ಇವಾಗ ಸದ್ಯಕ್ಕೆ ಫುಡ್ ಯಾವ ರೀತಿ ಮಾಡೋದು ಅಂತ ಹೋಗಿ ನೋಡ್ಕೊಂಬನ್ನಿ, ಓಕೆನಾ?
ಓಕೆ ಬನ್ನಿ ಫ್ರೆಂಡ್ಸ್, ಇವಾಗ ಪಾಪಗೆ ನಾನು ಬೆಳಗ್ಗೆ ಹೊತ್ತು ಯಾವ ರೀತಿಯಾಗಿ ಫುಡ್ ತಿನ್ನಿಸ್ತೀನಿ ಅಂತ ತೋರ್ತೀನಿ. ಆಲ್ಮೋಸ್ಟ್ ನಿಮಗೆ ಬೀಟ್ರೋಟ್ ಪ್ಯೂರಿ ತಿನ್ನಿಸ್ತೀನಿ ಅಂತ ಗೊತ್ತು, ಅದಕ್ಕೆ ಸ್ವಲ್ಪ ಆ್ಯಡ್ ಮಾಡ್ತೀನಿ. ಏನೇನು ಆ್ಯಡ್ ಮಾಡ್ತೀನಿ ಅಂತ ತೋರ್ತೀನಿ. ಹಾಗೆ ಮೇಲಗಡೆ ಸ್ವಲ್ಪ ಬೀಟ್ರೋಟ್ ಸಿಪ್ಪೆ ಎಲ್ಲ ತೆಗ್ದು ನೀಟಾಗಿ ಬೀಟ್ರೋಟ್ ಸ್ವಲ್ಪ ಎಳೆದಿರಬೇಕು ಫ್ರೆಂಡ್ಸ್, ಒಳಗಡೆ ವೈಟ್ ವೈಟ್ ಇರಬಾರ್ದು, ಫುಲ್ಲು ರೆಡ್ಡಿಗಿರಬೇಕು, ಎಳೆದಿರಬೇಕು. ಹಾಗಾದರೆ ಮಕ್ಕಳಿಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಬೀಟ್ರೋಟ್ ಪ್ಯೂರಿ ತಿನ್ಸೋದ್ರಿಂದ ಮಕ್ಕಳಿಗೆ ಏನೆಲ್ಲ ಉಪಯೋಗ ಆಗುತ್ತೆ ಫ್ರೆಂಡ್ಸ್. ಆ ಬನ್ನಿ ಇವಾಗ ಯಾವ ರೀತಿಯಾಗಿ ಮಾಡೋದು ಅಂತ ಹೇಳ್ತೀನಿ, ಮತ್ತು ಇದರಿಂದ ಏನೆಲ್ಲ ಲಾಭ ಅಂತಲೂ ಸಹಿತ ಹೇಳ್ತೀನಿ. ಬೀಟ್ರೋಟ್ ಮೇಲಗಡೆ ಸಿಪ್ಪೆಲ್ಲ ಹೇರ್ಕೊಂಡು ನಾನು ಕಟ್ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಾಳು ಮೆಣಸು ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಜಾಸ್ತಿ ಖಾರ ಬಿಟ್ಟರೆ ಮಕ್ಕಳು ತಿನ್ನೋದಿಲ್ಲ, ಹಾಗಾಗಿ ಒಂದು ಕಾಳು ಮೆಣಸು, ಒಂದು ಹತ್ತು ಕಾಳಷ್ಟು ಜೀರಿಗೆಯನ್ನು ಹಾಕ್ಕೊಂಡು ಒಂದು ಪುಟಾಣಿ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡು ಒಂದು ಮೂರರಿಂದ ನಾಲ್ಕು ವಿಸಲ್ ಕೂಗಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಬೇಯಬೇಕು. ಮೇಯ್ನ್ ಮಕ್ಕಳಿಗೆ ಬೆಂದ್ರೇ ಯಾವುದೇ ರೀತಿಯಾಗಿ ಶೀತ, ನೆಗಡಿ, ಕೆಮ್ಮು, ಕಫ ಯಾವುದೂ ಬರೋದಿಲ್ಲ. ನೋಡಿ ಇವಾಗ ಸ್ವಲ್ಪ ಕುಕ್ಕರಲ್ಲಿ ಒಂದು ಮೂರಿಂದ ನಾಲ್ಕು ವಿಸಲ್ ಕೂಗಿಸ್ಕೊಂಡು ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೈಸಾಗೆ ಪ್ಯೂರಿ ಮಾಡ್ಕೊಳ್ಬೇಕಾಗುತ್ತೆ ಫ್ರೆಂಡ್ಸ್. ಆ ನೈಸಾಗೆ ಪೇಸ್ಟ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ರೆಡಿ ಆಗುತ್ತೆ. ಇಷ್ಟೇ, ಇದಕ್ಕೆ ಉಪ್ಪು ಗಿಪ್ಪು ಏನೂ ಹಾಕೋದಕ್ಕೆ ಹೋಗ್ಬಿಡಿ. ಒಂದು ವರ್ಷ ಮೇಲ್ಪಟ್ಟಿದ ಮಗು ಆದರೆ ಉಪ್ಪನ್ನು ಹಾಕೊಳ್ಳಿ, ಇವಾಗಲೂ ಉಪ್ಪೇನು ಹಾಕೊಳ್ಳೋದಕ್ಕೆ ಹೋಗ್ಬಿಡಿ.
ಅಷ್ಟೊಂದು ಒಳ್ಳೆಯದಲ್ಲ. ಅದು ಬೇರೆ ಬೇಸಿಗೆಗಾಲ ಬಂತು ಅಲ್ವ, ಬಾಯಾರಿಕೆ ಜಾಸ್ತಿ ಆಗೋ ಚಾನ್ಸಸ್ ಮಕ್ಕಳಿಗಿರುತ್ತೆ. ನೋಡಿ, ನೈಸಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ಆ ಮಕ್ಳಿಗೆ ಹೆಲ್ದಿಯಾಗಿರ್ತಾರೆ. ಮಕ್ಕಳು ಸ್ಕಿನ್ನು ಡೆವಲಪ್ಮೆಂಟು ಚೆನ್ನಾಗಿ ಗ್ಲೋನೆಸ್ ಬರಬೇಕು ಅಂತಂದರೆ ನೀವು ಈ ರೀತಿಯಾಗಿ ಬೀಟ್ರೂಟ್ ಪ್ಯೂರಿನ ಒಂದು ವಾರದಲ್ಲಿ ಮೂರಿಂದ ಎರಡು ಸರಿ ತಿನ್ನಿಸಿ, ಜಾಸ್ತಿ ಸಾಕು. ಮೂರರಿಂದ ಎರಡು ಸರಿ ತಿನ್ನಿಸಿದ್ರೆ ಮಕ್ಕಳು ಸ್ಕಿನ್ನು ಡೆವಲಪ್ಮೆಂಟ್ ಜಾಸ್ತಿ ಆಗುತ್ತೆ. ಮೋಷನ್ನು ಮೇಯ್ನ್ ಬಂದ್ಬಿಟ್ಟು ಮಕ್ಕಳು ಮೋಷನ್ ಹೋಗ್ತಾ ಇಲ್ಲ, ಮುಕ್ಕುರ್ಕೊಂಡು ಹೋಗ್ತಾ ಇದ್ದಾರೆ. ಮೋಷನ್ನು ಮೂರು ಮೂರು ದಿನಕ್ಕೆ ಒಂದು ಸರಿ ಮಾಡ್ತಾರೆ, ನಾಲ್ಕು ದಿನಕ್ಕೆ ಒಂದು ಸರಿ ಮಾಡ್ತಾರೆ ಅಂತ ಅನ್ನೋರು ಇದನ್ನು ವಾರಕ್ಕೆ ಒಂದು ಮೂರು ಸರಿ ತಿನ್ನಿಸಿ ಅಟ್ಲೀಸ್ಟು ಮೋಷನ್ ತುಂಬ ಈಸಿಯಾಗಿ ಹೋಗೋದಕ್ಕೆ ತುಂಬ ಸಹಾಯ ಆಗುತ್ತೆ. ಸ್ಕಿನ್ ಡೆವಲಪ್ಮೆಂಟು ಮೇನ್ ತುಂಬ ಚೆನ್ನಾಗೇ ಆಗುತ್ತೆ ಫ್ರೆಂಡ್ಸ್. ಮತ್ತು ಹೊಟ್ಟೆ ಹಸಿವು ಜಾಸ್ತಿ ಆಗುತ್ತೆ. ಹೊಟ್ಟೆ ಹಸಿವು ಜಾಸ್ತಿ ಆಗಿ ಮತ್ತು ಜೀರ್ಣಕ್ರಿಯೆಯೂ ಸಹಿತ ಮಕ್ಕಳು ಊಟ ತಿಂದಿದ್ದೆಲ್ಲ ಜೀರ್ಣಕ್ರಿಯೆ ಬೇಗ ಆಗುತ್ತೆ. ಇದರಲ್ಲಿ ನಾರಿನಂಶ ಸ್ವಲ್ಪ ಇರೋದ್ರಿಂದ ಜೀರ್ಣಕ್ರಿಯೆ ಬೇಗ ಆಗೋದಕ್ಕೆ ಸಹಾಯ ಆಗುತ್ತೆ, ಓಕೆನಾ. ಇಷ್ಟೆಲ್ಲ ಉಪಯೋಗ ಆಗುತ್ತೆ. ಮೇನ್ ಬಂದ್ಬಿಟ್ಟು ಮಕ್ಕಳಿಗೆ ಮೋಷನ್ ಹೋಗೋದಕ್ಕೆ ಸಹಾಯ ಆಗುತ್ತೆ ಮತ್ತು ಸ್ಕಿನ್ ಡೆವಲಪ್ಮೆಂಟ್ ತುಂಬ ಚೆನ್ನಾಗಿ ಗ್ಲೋನೆಸ್ ಕೊಡುತ್ತೆ. ಸ್ಕಿನ್ ಅಲರ್ಜಿ ಯಾವುದೇ ರೀತಿಯ ಬರೋದಿಲ್ಲ ಇನ್ನು ಮುಂದೆ, ಓಕೆನಾ. ಬೀಟ್ರೋಟ್ ಪ್ಯೂರಿ ತಿನ್ನಿಸ್ಬೋದು, ಇಲ್ಲ ಅಂತಂದರೆ ಬೀಟ್ರೋಟು ಕ್ಯಾರೆಟು ಎರಡು ಸಹಿತ ನೀವು ಮಿಕ್ಸ್ ಮಾಡಿ ತಿನ್ನಿಸಿ, ಇನ್ನೂ ತುಂಬ ಚೆನ್ನಾಗಿರುತ್ತೆ. ನಾನು ಒಂದೊಂದು ದಿನ ಒಂದೊಂದು ರೀತಿಯಾಗಿ ತಿನ್ನಿಸ್ತೀನಿ. ಇದು ಬೀಟ್ರೋಟ್ ಪ್ಯೂರಿ ಎಷ್ಟು ಚೆನ್ನಾಗಿ ತಿಂತಾಳೆ. ಕಾಳುಮೆಣಸು ಜೀರಿಗೆ ಯಾವಾಗಿಂದ ಹಾಕ್ತಾ ಇದ್ದೀನ ತುಂಬ ಚೆನ್ನಾಗಿ ತಿಂತಾಳೆ ಫ್ರೆಂಡ್ಸ್. ಒಂದು ಒಂದು ಹಾಕಿದ್ದೇನೆ, ಒಂದು ಮುಕ್ಕಾಲ್ದಷ್ಟು ಅವಳು ತಿಂತಾಳೆ, ಅಷ್ಟು ಚೆನ್ನಾಗಿರುತ್ತೆ. ಟೇಸ್ಟಿಯಾಗಿ ಮಾಡಿಕೊಟ್ರೆ ಮಕ್ಕಳು ತುಂಬ ಚೆನ್ನಾಗಿ ತಿಂತಾರೆ. ಓಕೆ, ಬನ್ನಿ ಇವಾಗ ಸ್ವಲ್ಪ ಇದು ಬಂದು ಅವಾಗಲೇ ವಿಡಿಯೋ ತೆಕ್ಕೊಂಡಿದ್ದು, ಬೆಳಕಾದಾಗಲೇ ವಿಡಿಯೋ ತೆಕ್ಕೊಂಡಿದ್ದು, ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ. ಸ್ವಲ್ಪ ಬೆಳಕಿದ್ದಾಗೆ ವಿಡಿಯೋ ತೆಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸ್ನಾನ ಸ್ನಾನ ಮಾಡ್ಕೊಂಡು ನಮ್ಮ ಡೋರಿಗೂ ಸ್ನಾನ ಮಾಡಿಸಿ ಆರಾಮ್ಸಾಗಿ ರೆಡಿ ಮಾಡಿಸಿದ್ದೀನಿ. ಎಣ್ಣೆ ಸ್ನಾನ ಮಾಡಿಸಿದ್ವಿ ಇವತ್ತು, ಬರೀ ಎಳ್ಳೆಣ್ಣೆನೇ ಹಾಕಿ ಸ್ನಾನ ಮಾಡಿಸಿದ್ವಿ. ಅವಳಿಗೆ ಸ್ವಲ್ಪ ಹೀಟ್ ಆಗಿಬಿಟ್ಟಿತ್ತು, ಕಣ್ಣಿನ ಹತ್ರ ಎಲ್ಲ ಕಣ್ಣು ಕಟ್ದಂಗೆ ಆಗಿತ್ತು ಅಲ್ವಾ, ಹಾಗಾಗಿ ಸ್ವಲ್ಪ ಇಲ್ಲಿ ನಾನು ಬರೀ ಎಳ್ಳೆಣ್ಣೆನೇ ಹಾಕಿ ಚೆನ್ನಾಗಿ ಸ್ನಾನ ಮಾಡಿಸಿದ್ವಿ. ಹೊರಗಡೆ ಕರ್ಕೊಂಬಂದರೆ ಇವಾಗ ಸೆಕೆಗಾಲ ಅಲ್ವಾ, ಮಕ್ಕಳನ್ನ ಹೊರಗಡೆ ಕರ್ಕೊಂಬನ್ನಿ, ಬರೀ ಒಳಗಡೆನೇ ಹಿಡಿಯ ಹಿಡ್ಕೊಂಡು ಪಾಪ ಅವ್ರನ್ನೂ ಉಸಿರು ಕಟ್ಟಿ ಮಾಡೋದಕ್ಕೆ ಹೋಗ್ಬೇಡಿ. ಹೊರಗಡೆ ಕರ್ಕೊಂಬಂದರೆ ಏನೂ ಆಗೋದಿಲ್ಲ ಫ್ರೆಂಡ್ಸ್. ಒಳಗೆ ಇದ್ದು ಇದ್ದು ಅವ್ರಿಗೂ ಬೋರ್ ಆಗುತ್ತೆ. ಮತ್ತು ಮಕ್ಕಳು ಫುಲ್ಲು ಮಂಕಾಗ್ತಾರೆ, ಒಂಥರ ಜಾಸ್ತಿ ಆ್ಯಕ್ಟಿವಿಟಿನೇ ಇರೋದಿಲ್ಲ. ಹೊರಗಡೆ ಕರ್ಕೊಂಬಂದರೆ ಅಟ್ಲೀಸ್ಟ್ ಅದು ಇದು ನೋಡ್ಕೊತ ಆ್ಯಕ್ಟಿವಿಟಿ ಜಾಸ್ತಿ ಆಗುತ್ತೆ, ಏನೂ ಆಗೋದಿಲ್ಲ ಆಯಿತಾ. ಬನ್ನಿ ಇವಾಗ ಅವಳನ್ನ ಆಟ ಆಡಿಸ್ಕೊಂಡು ಒಳಗಡೆ ಕರ್ಕೊಂಡು ಹೋಗಬೇಕು. ಅವಳನ್ನ ದಿನದಲ್ಲಿ ಒಂದು ಮೂರರಿಂದ ನಾಲ್ಕು ಟೈಮ್ ಹೊರಗಡೆ ಕರ್ಕೊಂಬಂದು ಆ ಕಡೆ ಈ ಕಡೆ ನೋಡ್ಕೊಂಡು ಆಟ ಆಡಿಸ್ಕೊಂಡು ಅವಳಿಗೆ ತುಂಬ ಖುಷಿಯಾಗುತ್ತೆ ಫ್ರೆಂಡ್ಸ್. ಊಟ ಮಾಡಿಸೋದು ಅಷ್ಟೇ, ಸ್ವಲ್ಪ ಹೊರಗಡೆ ಕರ್ಕೊಂಬಂದು ಆಚೆ ಈಚೆ ತೋರಿಸಿ ಚೆನ್ನಾಗಿ ಊಟ ಮಾಡಿಸ್ತೀನಿ. ಗಾಳಿ ಬರ್ತಾ ಅಷ್ಟೊಂದು ಬರೋದಿಲ್ಲ, ತುಂಬ ಗಾಳಿ ಬರ್ತಿದೆ ಅನ್ನೋ ಟೈಮಲ್ಲಿ ಒಳಗಡೆ ಕರ್ಕೊಂಡೋಗಿ, ಗಾಳಿ ಜಾಸ್ತಿ ಬರ್ತಾ ಇಲ್ಲ ಅನ್ನೋ ಟೈಮಲ್ಲಿ ಸ್ವಲ್ಪ ಒಳಗಡೆ ಕರ್ಕೊಂಬಂದರೆ ಚೆನ್ನಾಗಿರುತ್ತೆ. ಇವಾಗ ಬನ್ನಿ ಫ್ರೆಂಡ್ಸ್, ಸ್ವಲ್ಪ ನಾನು ಅಡುಗೆ ಮಾಡೋಣ ಅಂತ ಬಂದಿದ್ದೀನಿ. ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ. ಟೊಮೊಟೊ ಸಾರು ಹೊಸ ರೀತಿಯಲ್ಲಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಫಸ್ಟ್ ಟೈಮ್ ಈ ರೀತಿಯಾಗಿ ಟೊಮೊಟೊ ಸಾರು ಮಾಡ್ತಾಯಿದ್ದು. ಹೆಸರು ಕಾಳು ಮುಂಚೆಲ್ಲ ಹುರ್ಕೊಳ್ಬೇಕಾಗುತ್ತೆ. ಫ್ರೈ ಮಾಡೋದಕ್ಕೆ ಏನೇನು ಹಾಕಿದ್ದೀನಿ ಅಂತ ಹಾಗೆ ಮೇಲೆ ಮೇಲೆ ಹೇಳ್ತಾ ಹೋಗ್ತೀನಿ. ಸಿಸ್ಟರ್ ರೆಸಿಪಿನೂ ಸಹಿತ ತೋರಿಸಿ ಅಂತ ಕೇಳ್ತಾ ಇದ್ರಲ್ವ. ಮೇಯ್ನು ಅರ್ಧ ಕೆ ಜಿ ಟೊಮೊಟೊ ಹಣ್ಣು ಬೇಕಾಗುತ್ತೆ. ಟೊಮೊಟೊ ಸಾರು ಬೇ ಮಾಡ್ತೀವಿ ಅಂತಂದರೆ ಟೊಮೊಟೊ ಬೇಕಾಗುತ್ತಲ್ವ ಮೇಯ್ನು. ಟೊಮೊಟೊ ಸಾರು ಮಾಡೋದಕ್ಕೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟಿಗೆ ಇಲ್ಲಿ ನಾನು ಬಾಣಲಿಗೆ ಸ್ವಲ್ಪ ಒಂದು ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಒಂದು ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಸಾಸಿವೆ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಕರಿಬೇವು, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಒಂದೆರಡು, ಟೊಮಟೆ ಹಣ್ಣು ಜಾಸ್ತಿ ಹಾಕ್ಕೊಳ್ಬೇಕಾಗುತ್ತೆ. ಟೊಮೆಟೊ ಸಾರು ಅಂತ ಅಂದರೆ ಒಂದು ಅರ್ಧ ಕೆ ಜಿ ಟೊಮೆಟೊ ಹಣ್ಣು ಹಾಕ್ಕೊಂಡಿದ್ದೀನಿ. ಅರ್ಧ ಕೆ ಜಿ ಟೊಮೆಟೊ ಹಣ್ಣು ಮತ್ತು ಒಂದು ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಫ್ರೈ ಮಾಡೋದಕ್ಕೆ ಒಂದು ಈರುಳ್ಳಿ ಬೇಕಾಗುತ್ತೆ. ಒಂದು ಈರುಳ್ಳಿ ಹಾಕ್ಕೊಂಡು ಇಷ್ಟನ್ನ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಆಯಿಲಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ ನಂತರ ಲಾಸ್ಟಲ್ಲಿ ಇನ್ನೇನು ಆಫ್ ಮಾಡಿರ್ತೀವಿ ಅನ್ನೋ ಟೈಮಲ್ಲಿ ಒಂದು ಚಿಟಿಕೆಯಷ್ಟು ಅರಿಶಿನ, ಒಂದು ರುಚಿಗೆ ಖಾರಕ್ಕೆ ಎಷ್ಟು ಬೇಕು ನೋಡಿ ಅಷ್ಟು ಚಿಲ್ಲಿ ಪೌಡರ್ ಬೇಕಾಗುತ್ತೆ. ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಹಾಕ್ಕೊಬಿಡಿ, ಟೇಸ್ಟಿಗೆ ಅಂತ ಒಂದೆರಡು ಹಾಕ್ಕೊಳ್ಳಿ. ಮೇನ್ ಚಿಲ್ಲಿ ಪೌಡರ್ ಹಾಕೊಳ್ಳೋದ್ರಿಂದ ಟೊಮೆಟೊ ಸಾರು ಕೆಂಪು ಕಲರ್ ಬರುತ್ತೆ. ಹಾಗಾಗಿ ಅಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡು ತಣ್ಣಗಾದ ನಂತರ ರುಬ್ಬಿ ಒಗ್ಗರಣೆ ಹಾಕ್ಕೊಂಡ್ರೆ ಟೊಮೆಟೊ ಸಾರು ರೆಡಿ ಆಗುತ್ತೆ. ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಕರಿಬೇವು, ನಾವೇನು ರುಬ್ಕೊಂಡಿದ್ವಿ ಅದನ್ನು ಹಾಕ್ಕೊಂಡು ನಾವೇನು ಇದು ಫ್ರೈ ಮಾಡ್ಕೊಂಡಿದ್ವಿ ಅಲ್ವಾ, ಕಾಳು ಹುರ್ಕೊಂಡಿದ್ವಿ ಅಲ್ವಾ ಫ್ರೆಂಡ್ಸ್, ಹೆಸ್ರು ಕಾಳನ್ನು, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಬಿಟ್ರೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ಳಿ. ಲಾಸ್ಟಿಗೆ ಸ್ವಲ್ಪ ಒಂದು ಅರ್ಧ ಕಪ್ಪಷ್ಟು ತೆಂಗಿನ ತುರಿನ ಹಾಕ್ಕೊಂಡ್ರೆ ಟೊಮೊಟೊ ಸಾರು ತುಂಬ ಚೆನ್ನಾಗಿ ರೆಡಿ ಆಗುತ್ತೆ. ನಾನು ರುಬ್ಬೋದಕ್ಕೂ ಸಹಿತ ತೆಂಗಿನ ತುರಿ ಹಾಕ್ಕೊಂಡಿದ್ದೆ ಫ್ರೆಂಡ್ಸ್. ಒಂದು ಅರ್ಧ ಕಪ್ಪಷ್ಟು ತೆಂಗಿನ ತುರಿನ ಹಾಕ್ಕೊಂಡಿದ್ದೆ. ಹಾಗಾಗಿ ಸ್ವಲ್ಪ ಗಟ್ಟಿಯಾಗಿಬಿಡುತ್ತೆ ಅಂತ. ಅಯ್ಯೋ, ಧನಿಯಾ ಪುಡಿ ಏನೂ ಹಾಕೊಳ್ಳೋದಕ್ಕೆ ಹೋಗ್ಬಿಡಿ, ಸಖತ್ತಾಗಿರುತ್ತೆ ಮಾತ್ರ. ಮದುವೆ ಸ್ಟೈಲಲ್ಲಿ ಟೊಮೆಟೊ ಸಾರು ಮಾಡಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಫಸ್ಟ್ ಟೈಮ್ ಮಾಡಿದ್ದು. ಓಕೆ, ಟೊಮೆಟೊ ಸಾರೇ ತೋರಿಸಿಲ್ಲ ಫ್ರೆಂಡ್ಸ್, ನನಗೆ ತುಂಬ ಬೇಜಾರಾಗ್ತಾಯಿದೆ. ಆಮೇಲೆ ತೆಕ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಅದೇನೋ ತೆಕ್ಕೊಳ್ಳೋದಕ್ಕೆ ಆಗಿಲ್ಲ. ಮಕ್ಕಳಿರೋದ್ರಿಂದ ನಮ್ಮ ಯಶಿಕಾ ಬೇರೆ, ಅಯ್ಯೋ ಅಮ್ಮ ಟೊಮೆಟೊ ಫ ಇದು ಎಗ್ ಫ್ರೈ ಬೇಕು, ಎಗ್ ಫ್ರೈ ಬೇಕು, ಅರ್ಜೆಂಟಾಗಿ ಮಾಡಿಕೊಡು, ನಂಗೆ ಹೊಟ್ಟೆ ಹಸಿತಾ ಇದೆ, ಊಟ ಬೇಕು ಬೇಕು ಅಂತ ಹಠ ಮಾಡ್ತಾಯಿದ್ದ. ಹಾಗಾಗಿ ಆಚೆ ಈಚೆ ಆಗಿಬಿಡ್ತು. ಎಲ್ಲರೂ ನೋಡೋಣ, ಶೂಟಿಂಗ್ ಮಾಡಿದರೆ ಶೂಟ್ ಮಾಡಿದರೆ ಆ ಲಾಸ್ಟಲ್ಲಿ ಹಾಕ್ತಾ ಹೋಗ್ತೀನಿ. ಬನ್ನಿ, ಇವಾಗ ಸ್ವಲ್ಪ ಎಗ್ ಫ್ರೈ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಎಗ್ಗನ್ನು ಚೆನ್ನಾಗಿ ಬೇಯಿಸ್ಕೊಂಡು ನೂಲಲ್ಲೇ ಎಗ್ಗನ್ನು ಕಟ್ ಮಾಡ್ಕೊಳ್ಳಿ, ಹಂಗಾದ್ರೆ ತುಂಬ ಆಗುತ್ತೆ, ಚೆನ್ನಾಗಾಗುತ್ತೆ. ನೀವು ಚಾಕುಲಿ ಕಟ್ ಮಾಡೋದಕ್ಕಿಂತ ನೂಲಲ್ಲಿ ಚೆನ್ನಾಗಿ ಕಟ್ ಮಾಡ್ಕೊಳ್ಳಿ. ಇದು ಚೆನ್ನಾಗಿ ಬೇ ಇದು ಫಸ್ಟಿಗೆ ಬೆಂದಿರಲಿಲ್ಲ, ಆಚೆ ಈಚೆ ಆಗಿಬಿಟ್ಟೈತೆ. ನೂಲಲ್ಲಿ ಇದೆಲ್ಲ ಕಟ್ ಮಾಡ್ಕೊಂಡಿದ್ದು ತುಂಬ ಈಸಿಯಾಗಿ ಬಂದುಬಿಡುತ್ತೆ. ಫ್ರೈ ಮಾಡೋದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಅರ್ಧದಿಂದ ಒಂದು ಸ್ಪೂನಷ್ಟು ಆಯಿಲು, ಸ್ವಲ್ಪ ಅರಿಶಿನ, ಖಾರದ ಪುಡಿ, ಉಪ್ಪು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಲಾಸ್ಟಿಗೆ ಮೊಟ್ಟೆನ ಬೇಯಿಸಿದ್ದು ಕಟ್ ಮಾಡ್ಕೊಂಡು ಹಾಕ್ಕೊಂಡ್ರೆ ಮೊಟ್ಟೆ ಫ್ರೈ ರೆಡಿ ಆಗುತ್ತೆ. ಹೋಟೆಲ್ಗಳಲ್ಲೂ ಹೀಗೆ ಕೊಡ್ತಾರಲ್ವ, ರಸಮ್ ಜೊತೆ ನಿಮಗೆ ಚೆನ್ನಾಗಿರುತ್ತೆ. ಮತ್ತು ನೀವು ತಿಳಿ ಸಾಂಬಾರು, ಬೇಳೆ ಸಾಂಬಾರು ಮಾಡಿದ್ದೀರಾ, ನೆಂಚ್ಕೊಳ್ಳೋದಕ್ಕೆ ಏನಿಲ್ಲ ಅಂತಂದರೆ ಮೊಟ್ಟೆನ ಈ ರೀತಿಯಾಗಿ ಸೈಡ್ಸಿಗೆ ನೆಂಚ್ಕೊಂಡು ತಿನ್ಬೋದು. ಲಾಸ್ಟಿಗೆ ಸ್ವಲ್ಪ ಒಂದು ಅರ್ಧ ನಿಮಿಷ ಫ್ರೈ ಮಾಡಿಬಿಟ್ರೆ ಆಹಾ, ಅದ್ರ ಮಜಾನೇ ಬೇರೆ ಬಿಡಿ. ರೈಸಿನ ಜೊತೆಗೆ ತಿಂತಾಯಿದ್ದರೆ ತುಂಬ ಚೆನ್ನಾಗಿರುತ್ತೆ. ನಾನೊಂದು ಹಾಗೆ ಟೇಸ್ಟ್ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ಇವಾಗ ನಮ್ಮ ಯಶಿಕಾ ಚೆನ್ನಾಗಿ ಬಾಡಿಸ್ಬಿಟ್ಟು ನಾನೇ ಇಮ್ಡಿಸ್ಕೊಳ್ತೀನಿ ಬಿಡಮ್ಮ ಅಂತ ನೋಡ್ತಾ ಇದ್ದೀನಿ. ಅವಳು ಲಾಸ್ಟಿಗೆ ಇಮ್ಡಿಸಾದ್ಮೇಲೆ ತೋಡ್ತಾ ಇದ್ದಾಳೆ, ಇಲ್ಲ ಅಂತಂದರೆ ಮುಂಚೆಲ್ಲ ನಾನು ವಿಡಿಯೋ ಶೂಟ್ ಮಾಡ್ತಾಯಿದ್ದೆ.
ಯಾರಿಗೂ ಅವ್ರ ಅಣ್ಣವ್ರಿಗೆ ಯಾರಿಗೂ ಕೊಟ್ಟಿಲ್ಲ ಮಡಚೋದಕ್ಕೆ ನೋಡಿ. ಏ ನೀವು ಯಾರು ಮಡಚಬೇಡಿ ಅಂತ ಹಠ ಮಾಡಿ ಅವಳೇ ಇದು ಮಾಡ್ತಾ ಇದ್ದಾಳೆ. ಯಾವಾಗಲೂ ನಮ್ಮ ಸಾಗರ ಮಡತೆ ಫೋಲ್ಡ್ ಮಾಡ್ತಾನೆ, ಇಲ್ಲ ಅಂತಂದರೆ ನಾನು ಫೋಲ್ಡ್ ಮಾಡ್ತೀನಿ. ಇಲ್ಲ ನಮ್ಮ ಸಣ್ಣವನಿದ್ದಾನಲ್ವ ಭುವನ, ಅವ್ನು ತುಂಬ ಚೆನ್ನಾಗಿ ಫೋಲ್ಡ್ ಮಾಡ್ತಾನೆ. ಬೇಡ ಅಂದರೂ ಪಾಪ ತುಂಬ ಹೆಲ್ಪ್ ಮಾಡ್ತಾರೆ ಫ್ರೆಂಡ್ಸ್. ಬನ್ನಿ ಇವಾಗ ಅವರು ಹೆಲ್ಪ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ನಮ್ಮ ಯಶಿಕಾ ಹೆಲ್ಪ್ ಮಾಡ್ತಾ ಇದ್ದಾಳೆ. ನಾನು ಹಾಗೆ ವಿಡಿಯೋ ಕಾಣ್ದಂಗೆ ತೆಗಿತಾ ಇದ್ದೀನಿ, ಏನೇನೋ ಮಾತಾಡ್ತಾ ಇದ್ಲು. ಬನ್ನಿ ಈಗ ಮಲ್ಕೊಳ್ಳೋ ಸಮಯ ಫ್ರೆಂಡ್ಸ್. ಆ ಊಟ ಎಲ್ಲ ಚೆನ್ನಾಗಿ ಬ್ಯಾಟಿಂಗ್ ಮಾಡಿದ್ದಾಯಿತು. ನನಗೆ ಏನು ಖುಷಿ ಗೊತ್ತಾ ಫ್ರೆಂಡ್ಸ್, ಇವತ್ತು ನಮ್ಮ ಡೋರ ತುಂಬ ಚೆನ್ನಾಗಿ ಬೀಟ್ರೂಟ್ ಪೀರಿ ತಿಂದಳು, ಊಟ ಚೆನ್ನಾಗಿ ತಿಂತಾ ಇದ್ದಾಳೆ. ಅದೊಂದು ತುಂಬ ಖುಷಿ ಆಗ್ತಾ ಇದೆ, ಹೆವಿ ಖುಷಿ ಆಗುತ್ತೆ. ಮಕ್ಕಳು ಚೆನ್ನಾಗಿ ಊಟ ತಿಂತಿದ್ದಾರೆ ಅಂತ ನಮಗೆ ಖುಷಿ ಆಗ್ದಂಗೆ ಇರುತ್ತೆ ಅಲ್ವಾ ಫ್ರೆಂಡ್ಸ್, ತುಂಬ ಖುಷಿ ಆಗೇ ಆಗುತ್ತೆ. ಅವಳು ತುಂಬ ಖುಷಿಯಿಂದ ತಿಂದಳು ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಹಾಗೆ ಯಶಿಕದು ವಿಡಿಯೋ ಕಾಣ್ದಂಗೆ ತೆಗಿತಾ ಇದ್ದೀನಿ. ಸ್ವಲ್ಪ ಚೂರು ಗಾಯ ಆಗಿದೆಯಂತೆ, ಹಾಗೆ ಪ್ಲಾಸ್ಟರ್ ಅಂಟ್ಕೊಂಡು ಅಂಟಿಸ್ಕೊಂಡಿದ್ಲು. ಅಮ್ಮ ಎಲ್ಲಮ್ಮ ನನ್ನ ಗಾಯ ಅಂಟಿಸ್ಕೊಂಡಿದ್ದು ಪ್ಲಾಸ್ಟರ್ ಕಾಣ್ತಾನೆ ಇಲ್ಲ, ಎಲ್ಲೇ ಇಲ್ಲ ಅಂತ ಏನಾರು ಕಾಣ್ದವ್ರೆ ನನ್ನ ತಲೆ ತಿಂತಾಳೆ ಫ್ರೆಂಡ್ಸ್. ಅದು ಎಲ್ಲೋಗುತ್ತೆ ಏನೋ ಗೊತ್ತಿಲ್ಲ, ಹುಡುಕೊಡೋವರೆಗೂ ಬಿಡೋದೇ ಇಲ್ಲ. ಇಲ್ಲಿ ಬಂದರೆ ನಮ್ಮ ಪುಟಾಣಿ ಡೋರ್ ಆಟ ಆಡ್ತಾ ಇದ್ದಾಳೆ. ಸಾಗರ್ ಏನೇನಾರು ಒಂದು ಕೆಲಸ ಮಾಡ್ತಾ ಇರ್ತಾನೆ ನೋಡಿ. ಹಾಸಿಗೆನ ಈ ಥರ ರೌಂಡಕ್ಕೆ ಡೆಕೋರ್ ಮಾಡಿಬಿಟ್ಟು ಮೇಲೆ ಒಂದು ಇದನ್ನು ಮ್ಯಾಟ್ ಬರುತ್ತೆ ನೋಡಿ, water leakage water proof mat ಬರುತ್ತೆ ನೋಡಿ, ಅದನ್ನು ಹಾಕಿ ಮಲಗಿಸಿದ್ದಾನೆ. ಅದು ಒಳಕ್ಕೆ ಹೋಗ್ತಾ ಇದೆ. ಆಯಿತು ತಡಿಯಮ್ಮಿ, ಒಳಕ್ಕೆ ಹೋಗದಂಗೆ ಮಾಡ್ಕೊಡ್ತೀನಿ, ಮಗು ಎತ್ಕೋ ಎತ್ಕೋ ಅಂತ ಹೇಳ್ತಾ ಇದ್ದ. ಏ ಬೇಡ ಬೇಡ ಹಿಂಗೆ ವಿಡಿಯೋ ತೆಗಿತೀನಿ ಅಂದರೂ ಬಿಡ್ತಾ ಇಲ್ಲ. ನೀನು ಎತ್ಕೊಳ್ಳಮ್ಮಿ ನಾನು ಹಾಕ್ಕೊಡ್ತೀನಿ ಚೆನ್ನಾಗಿ ಅಂತ ಹೇಳ್ಬಿಟ್ಟು ಮತ್ತೆ ಮಗುನ ಎತ್ಕೊಂಡು ಮತ್ತೆ ನೀಟಾಗಿ ರೆಡಿ ಮಾಡಿಕೊಟ್ಟ. ಅವ್ರಿಗಂತೂ ಮಕ್ಕಳನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ಳೋದು ಅಂದರೆ ತುಂಬ ಇಷ್ಟ. ನನಗೂ ಅಷ್ಟೇ ತುಂಬ ಹೆಲ್ಪ್ ಮಾಡ್ತಾ ಇರ್ತಾರೆ. ನಾನು ಏನೇ ಹೇಳ್ದೆ ಹೋದ್ರೂ ಸಹಿತ ಚೆನ್ನಾಗಿ ಇದು ಮಾಡ್ತಾರೆ. ನಾನು ಡೆಲಿವರಿ ಆದ ನಂತರ ಎಷ್ಟು ಹೆಲ್ಪ್ ಮಾಡಿದ್ದೇನೆ ಗೊತ್ತಾ ಫ್ರೆಂಡ್ಸ್. ಅವ್ರ ತಾಯಿ ಹೇಗೆ ನೋಡ್ಕೋಬೇಕು ಆ ರೀತಿಯಾಗಿ ನೋಡ್ಕೊಳ್ತಾನೆ. ಅದೇ ರೀತಿಯಾಗಿ ನಾನು ಸಹಿತ ಅವ್ರಿಗೆ ತುಂಬ ಚೆನ್ನಾಗಿ ನೋಡ್ಕೊಳ್ತೀನಿ. ನನಗೆ ಬಿಸಿನೀರು ಕಾಸ್ಕೊಂಬಂದಿರೋದಾಗಿರ್ಬೋದು, ಸಾಕ್ಸು ಒಣಗಿದ್ರೆ ಅದೆಲ್ಲ ತಂದುಕೊಟ್ಟು, ಆವಾಗ ನಾರ್ಮಲ್ ಡೆಲಿವರಿ ಅಲ್ವಾ, ಕಾಲೆಲ್ಲ ಎತ್ತೋದಕ್ಕೆ ಆಗ್ತಾಯಿರಲಿಲ್ಲ, ಅವನೇ ಸಾಕ್ಸೆಲ್ಲ ಹಾಕ್ತಾ ಇರ್ತಾನೆ, ಜಡೆ ಎಲ್ಲ ಕಟ್ಟೋದು ಅದೆಲ್ಲ ತುಂಬ ಚೆನ್ನಾಗಿ ಮಾಡ್ತಾನೆ. ಸುಮ್ಮ ಸುಮ್ಮನೆ ಸುಳ್ಳು ಹೇಳ್ಬಾರ್ದು ಫ್ರೆಂಡ್ಸ್, ಅವ್ರು ಏನು ಮಾಡಿರ್ತಾರೆ ಅದೆಲ್ಲ ಹೇಳಬೇಕಾಗುತ್ತೆ ಅಲ್ವಾ. ಅದೆಲ್ಲ ತುಂಬ ಚೆನ್ನಾಗಿ ಬಿಸಿನೀರು ಕಾಸ್ಕೊಂಬರೋದು, ಊಟ ಏನು ಹಾಕೊಂಬರ್ಬೇಕು ಏನು ಹಾಕೊಂಬರ್ಬಾರ್ದು ಅದೆಲ್ಲ ಹಾಕೊಂಬಂದು ಸ್ಪೂನೆಲ್ಲ ಕೊಡೋದು, ಮತ್ತು ಯಶಿಕನ ನೋಡ್ಕೊಳ್ಳೋದು. ಫ್ರೀ ಟೈಮಲ್ಲೆಲ್ಲ ತುಂಬ ಯಶಿಕನ ನಾನು ತುಂಬ ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ ಒಂದು ಎರಡು ಅವರ್ ಮೂರು ಅವರ್ ತುಂಬ ಚೆನ್ನಾಗಿ ಯಶಿಕನ ಕೆಳಗೆ ಕರ್ಕೊಂಡೋಗಿ ಆಟ ಆಡಿಸ್ಕೊಂಡು ಕರ್ಕೊಂಬರ್ತಾನೆ, ವಾಕಿಂಗೆಲ್ಲ ಮಾಡಿಸ್ಕೊಂಡು. ಇದಕ್ಕಿಂತ ಇನ್ನೇನು ಬೇಕು ಅಲ್ವಾ ಫ್ರೆಂಡ್ಸ. ಓಕೆ ಬನ್ನಿ ನಮ್ಮ ಡೋರನ್ನ ನೋಡೋಣ ಏನು ಮಾಡ್ತಿದ್ದಾಳೆ ಅಂತ. ಡೋರ ಬಂದು ಚೆನ್ನಾಗಿ ಕ್ಯೂಟಾಗಿ ಆಡ್ತಾ ಇದ್ದಾಳೆ. ಹೊಟ್ಟೆ ತುಂಬ ಊಟ ತಿಂದ್ಲಲ್ವ, ಅವಳಿಗೆ ಮೇಯ್ನ್ ಬಂದ್ಬಿಟ್ಟು ಹೊಟ್ಟೆ ಹಸಿವು ಜಾಸ್ತಿ ಆಗಂಗಿಲ್ಲ. ಹೊಟ್ಟೆ ಹಸ್ಬಿಟ್ರೆ ಅವಳು ತುಂಬ ಕಿರಿಕಿರಿ ಮಾಡ್ತಾ ಇರ್ತಾಳೆ, ಒಂಥರ ಅವಳದು ಚೆನ್ನಾಗಿ ಆ್ಯಕ್ಟಿವಿಟಿನೇ ಇರೋದಿಲ್ಲ. ಹಾಗಾಗಿ ಸ್ವಲ್ಪ ಮೂರೊತ್ತು ನಾನು ಸ್ವಲ್ಪ ಇವಾಗ ಎರಡೊತ್ತು ಕೊಡ್ತಾಯಿದ್ದೀನಿ ಅಂತ ಹೇಳ್ದಲ್ವಾ, ನಾನು ಮೂರೊತ್ತು ಕೊಡೋದಕ್ಕೆ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟ್ ಟೈಮ್ ಇವತ್ತು ಸ್ವಲ್ಪ ಬೇರೆ ಥರ ಮಾಡಿದ್ದೀನಿ. ವಿಡಿಯೋ ಮುಂದೆ ವಿಡಿಯೋ ಹಾಕ್ತಾ ಹೋಗ್ತಾ ಇದ್ದೀನಿ. ಅವಳು ಚೆನ್ನಾಗಿ ಒಗ್ಗಿಸ್ಕೊತಾ ಇಲ್ಲ ಫ್ರೆಂಡ್ಸ್. ಒಂದು ಚೂರು ಚೂರೇ ಒಂದು ಅರ್ಧ ಸ್ಪೂನ್ ಅಷ್ಟೇ ಮಾಡಿದೆಲ್ಲ ವೇಸ್ಟ್ ಆಗುತ್ತೆ, ವೇಸ್ಟ್ ಆಗೋದಿಲ್ಲ, ನಾವೇ ತಿನ್ಬೋದು. ಒಂದು ಅರ್ಧ ಸ್ಪೂನಷ್ಟು ತಿಂದಳು ಅಷ್ಟೇ, ಜಾಸ್ತಿ ತಿಂದಿಲ್ಲ. ಒಂದು ಇನ್ನೊಂದು ವೀಕ್ ಹೋಗಲಿ ಫ್ರೆಂಡ್ಸ್, ಪಾಪಗೆ ಫುಡ್ ರೋಟಿನ್ ಮೂರೊತ್ತು ತಿನ್ನಿಸೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಸುಮ್ಮ ಸುಮ್ಮನೆ ವಿಡಿಯೋ ಮಾಡಬಾರ್ದಲ್ವಾ, ಏ ನನ್ನ ಮಗುಗೆ ಮೂರೊತ್ತು ತಿನ್ನಿಸ್ತಾ ಇದ್ದೀನಿ ಅಂತ ಸುಮ್ಮ ಸುಮ್ಮನೆ ವಿಡಿಯೋ ಮಾಡಿದರು ತುಂಬ ನಿಮಗೆ ಹೆಲ್ಪ್ಫುಲ್ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ಚೆನ್ನಾಗಿ ಅವಳು ಮೂರೊತ್ತು ಊಟ ತಿಂತಿದ್ದಾಳೆ ಅಂತ ಅನ್ನೋ ಟೈಮಲ್ಲಿ ಅವಳಿಗೆ ಕಂಫರ್ಟಬಲ್ ಆಗ್ತಾಯಿದೆ, ಫುಡ್ಡು ಚೆನ್ನಾಗಿದೆ ಅನ್ನೋ ಟೈಮಲ್ಲಿ ನಾನು ಸ್ವಲ್ಪ ಮೂರೊತ್ತು ನಿಮಗೆ ಮೂರು ಟೈಮ್ ಯಾವ ರೀತಿಯಾಗಿ ಫುಡ್ ರೋಟೀನ್ ಮಾಡೋದು ಅಂತ ತೋರ್ತಾ ಬರ್ತೀನಿ. ಕಾಲು ಮೇಲೆ ಕಾಲು ಹಾಕ್ಕೊಂಡಿದ್ದಾಳೆ ನೋಡಿ ಫ್ರೆಂಡ್ಸ್, ಆರಾಮ್ಸೆಗೆ ಕಾಲು ಮೇಲೆ ಕಾಲು ಹಾಕ್ಕೊಂಡು ಆಟ ಆಡ್ತಾ ಇದ್ದಾಳೆ. ಸಾಗರು ಒಂದೊಳ್ಳೆ ಬೆಡ್ ಮಾಡಿಕೊಟ್ಟಿದ್ದಾನ, ಈ ಥರ ಬೆಡ್ ಮಾಡಿಕೊಟ್ರೆ ತುಂಬ ಚೆನ್ನಾಗಿ ಆಟ ಆಡ್ತಾಳೆ. ಅವಳು ಮಲ್ಕೊಳ್ಳೋ ಟೈಮು ಸಹಿತ ಬರ್ತಾ ಇದೆ, ಮಲಗಿಸ್ಬೇಕಾಗುತ್ತೆ. ಜಾಸ್ತಿ ಒಂದು ಸ್ವಲ್ಪ ಫೀಡಿಂಗ್ ಮಾಡಿಸ್ಬಿಟ್ರೆ ಸಾಕು, ಅವಳು ಮಲ್ಕೊಂಡ್ಬಿಡ್ತಾಳೆ. ಓಕೆ ಫ್ರೆಂಡ್ಸ್, ಇಷ್ಟೇ ಈ ವಿಡಿಯೋ. ತುಂಬ ಸಿಂಪಲಾಗಿ ವಿಡಿಯೋ ಮಾಡ್ತಾ ಇದ್ದೀನಿ. ರಂಗ ಇಲ್ಲ ಅಂತಂದರೆ ವಿಡಿಯೋನೇ ಮಾಡೋದಕ್ಕಾಗೋದಿಲ್ಲ ಫ್ರೆಂಡ್ಸ್. ಅದು ತುಂಬ ಅಂದರೆ ತುಂಬ ಬೇಜಾರಾಗುತ್ತೆ, ಅದೇನೋ ಅಂತ ಸರಿಯಾಗಿ ಗೊತ್ತಿಲ್ಲ, ವಿಡಿಯೋನೇ ಶೂಟ್ ಮಾಡೋದಕ್ಕಾಗ್ತಾಯಿಲ್ಲ. ಯಾವ ರೀತಿಯಾಗಿ ವಿಡಿಯೋ ಬೇಕು ಅಂತಂದರೆ ಪ್ಲೀಸ್ ದಯವಿಟ್ಟು ಆದಷ್ಟು ವಿಡಿಯೋ ಮೂಲಕ ಹೇಳಿ, ಅದೇ ರೀತಿ ವಿಡಿಯೋ ಮಾಡ್ತಾ ಹೋಗ್ತೀನಿ, ಓಕೆನಾ. ಇವತ್ತು ಫುಡ್ ರೋಟಿನ್ ತೋರ್ತೀನಿ. ಮೇಯ್ನ್ ಬಂದ್ಬಿಟ್ಟು ಯಾವುದೇ ಕಫ ಕೆಮ್ಮು ಏನೂ ಬರೋದಿಲ್ಲ ಫ್ರೆಂಡ್ಸ್, ಅದು ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಮಾಡ್ತಾ ಹೋಗಿ. ಸ್ವಲ್ಪ ಸೌಂಡ್ ಆಗ್ತಾಯಿದೆ ರೆಕಾರ್ಡ್ ಮಾಡ್ಬೇಕಾದ್ರೆ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಮನೇಲಿ ಮಕ್ಕಳಿದ್ದಾರಲ್ವ, ನಮ್ಮ ಯಶಿಕಾ ಡೋರಾ ಇದ್ದಾರೆ, ಆಚೆ ಈಚೆ ಕಿರಿಕ್ತಾ ಇದ್ದಾರೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಓಕೆ, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hopeful ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ದಯವಿಟ್ಟು ಆದಷ್ಟು ಜನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಜಾಸ್ತಿ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ನನಗೂ ಸ್ವಲ್ಪ ಆಸೆ ಇರುತ್ತೆ ಅಲ್ವಾ, ನಮ್ಮ ಫ್ಯಾಮಿಲಿ ಮೆಂಬರ್ಸು ತುಂಬ ದೊಡ್ಡದಾಗಿದ್ದಾರೆ ಅಂತ. ಬೇಗ ಬೇಗ ಹೋಗಿ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮಾಡಬೇಡಿ ಅಂತ ಕೇಳ್ಕೊತೀನಿ. ಓಕೆ, ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್. ನಮ್ಮ ಡೋರಾಗೆ ಸ್ವಲ್ಪ ವಾಚ್ ಕೊಟ್ಟಿದ್ದೀನಿ ಯಶಿಕದು, ಇದನ್ನು ಹಿಡ್ಕೊಂತು ಅಂದರೆ ಅವಳು ಎಷ್ಟೊತ್ತು ಬೇಕಾದ್ರೂ ಆಟ ಆಡ್ತಾಳೆ. ನನಗೆ ತುಂಬ ಖುಷಿಯಾಗುತ್ತೆ ಈ ಥರದ್ದು. ಮಕ್ಕಳೆಲ್ಲ ನಮ್ಮ ಹತ್ರನೇ ಇದ್ದಾರೆ, ಆಟ ಆಡ್ತಾ ಇದ್ದಾರೆ, ಒಳಗೆ ಆಟ ಆಡ್ತಾ ಇದ್ದಾರೆ ನಮ್ಮ ಡೋರನ್ನ ನೋಡ್ಕೊಂಡು. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ದಯವಿಟ್ಟು ಆದಷ್ಟು ಬೇಗ ಬೇಗ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಬಾಯ್, ನಾಳೆ ಸಿಗ್ತೀನಿ.